ಯುಗಾದಿ ಹಬ್ಬದಲ್ಲಿ ಚಂದ್ರ ದರ್ಶನವನ್ನು ಏಕೆ ಮಾಡ್ತಾರೆ, ಅದರಿಂದ ದೊರೆಯುವ ಫಲ ಏನು? ಯುಗಾದಿ ಹಬ್ಬದಲ್ಲಿ ಬೇವು ಬೆಲ್ಲಕ್ಕಿರುವಷ್ಟೇ ಪ್ರಾಧಾನ್ಯತೆ ಅಭ್ಯಂಜನ, ಪಂಚಾಂಗ ಶ್ರವಣ ಮುಂತಾದವುಗಳಿಗಿರುತ್ತೆ. ಆದರೆ ಇದಕ್ಕಿಂತಲೂ ಹೆಚ್ಚು ವಿಶೇಷತೆ ಇರುವುದು ಹಬ್ಬದ ಸಂಜೆಯ ದಿವಸ ಚಂದ್ರ ದರ್ಶನಕ್ಕೆ. ಹಾಗಾದರೆ ಚಂದ್ರನನ್ನು ಏಕೆ ನೋಡಬೇಕು, ಅದರಿಂದ ಆಗುವಂತಹ ಉಪಯೋಗವೇನು? ಈ ಎಲ್ಲದಕ್ಕೂ ಒಂದು ಕಾರಣವಿದ್ದೇ ಇರುತ್ತೆ. ಹಾಗಾದರೆ ಸ್ನೇಹಿತರೆ, ಆ ಕಾರಣವೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇದೇ ದಿನದಂದು ಗಣೇಶನು ಇಲಿಯ ಮೇಲೆ ಸವಾರಿ ಮಾಡ್ತಾ ಇರ್ತಾನೆ. ಆದರೆ ಆಯಾ ತಪ್ಪಿ ಕೆಳಗೆ ಬೀಳ್ದು ಬಿಡ್ತಾನೆ. ಇದನ್ನ ಯಾರು ನೋಡಿಲ್ಲ ಎಂದುಕೊಳ್ತಾನೆ. ಆದರೆ ಮೇಲಿದ್ದ ಚಂದ್ರ ನೋಡಿ ಜೋರಾಗಿ ನಗ್ತಾನೆ. ಚಂದ್ರ ನಕ್ಕಿದ್ದು ನೋಡಿ ಗಣೇಶನಿಗೆ ಕೋಪ ಬರುತ್ತೆ. ಹಾಗಾಗಿ ಚೌತಿಯ ದಿನ ಗಣೇಶನನ್ನ ನೋಡಿದವರಿಗೆ ಅಪವಾದ ಬರಲಿ ಎಂದು ಶಾಪವನ್ನು ನೀಡಿಬಿಡ್ತಾನೆ ಗಣೇಶ. ಚಂದ್ರನು ಗಣೇಶನಿಗೆ ಶಾಪ ವಿಮೋಚನೆ ಮಾಡಿಕೊಳ್ಳಲು ಕೇಳ್ತಾನೆ. ಆದರೆ ಶಾಪ ವಿಮೋಚನೆ ಸಾಧ್ಯವಿಲ್ಲ. ಬದಲಾಗಿ ಅದಕ್ಕೆ ಬದಲಾದ ಒಂದು ಸರಳ ಮಾರ್ಗವನ್ನು ತಿಳಿಸ್ತಾನೆ ಗಣೇಶ. ಅದೇನೆಂದರೆ, ಚೌತಿಯ ದಿನ ನೋಡಿ ಅಪವಾದವನ್ನು ಹೊತ್ತ ಜನರಿಗೆ ಯುಗಾದಿಯ ದಿನ ನೋಡಿದರೆ ಚಂದ್ರದರ್ಶನವನ್ನು ಆ ಕಳಂಕ ತಪ್ಪಿ ಹೋಗುತ್ತದೆ ಅನ್ನೋದು. ಹಾಗಾಗಿ ಜನರು ಯುಗಾದಿಯ ಹಬ್ಬದ ದಿನದಂದು ಸಣ್ಣದಾಗಿ ಕಾಣುತ್ತಿರುವ ಚಂದ್ರನನ್ನ ಹುಡುಕಿ ಹುಡುಕಿ ನೋಡ್ತಾ ಇರ್ತಾರೆ. ಚಂದ್ರನು ನವಗ್ರಹಗಳಲ್ಲೊಂದು ತಾರೆ. ಶುದ್ಧತೆ, ಬುದ್ಧಿವಂತಿಕೆ ಹಾಗೂ ಉತ್ತಮ ನಡವಳಿಕೆಯ ಸಂಕೇತವಾಗಿ ಬಿಂಬಿಸಲಾಗಿದೆ. ಅಂತಹ ಚಂದ್ರನನ್ನ ವರ್ಷದ ಪರ್ವವಾದ ಯುಗಾದಿಯ ದಿನ ವೀಕ್ಷಿಸಿದರೆ ವರ್ಷವಿಡೀ ಸುಖ ಸಂತೋಷದಿಂದ ಬಾಳಬಹುದು ಎಂದು ಇಂದಿನಿಂದಲೂ ನಂಬಿಕೆ. ಯುಗಾದಿಯ ಅಮಾವಾಸ್ಯೆಯಲ್ಲಿ ಬರೋದ್ರಿಂದ 3 ದಿವಸ ಚಂದ್ರನ ದರ್ಶನ ಅಷ್ಟು ಸುಲಭವಲ್ಲ. ಅದಕ್ಕಾಗಿ ಶ್ರಮ ಪಡಬೇಕು, ಕಣ್ಣಲ್ಲಿ ಕಣ್ಣಿಟ್ಟು ನೋಡಬೇಕು. ಹೀಗೆ ಚಂದ್ರ ದರ್ಶನ ಮಾಡಿದರೆ ವರ್ಷವೆಲ್ಲ ಸಂತೋಷದಿಂದ ಇರಬಹುದು. ಇನ್ನು ಯುಗಾದಿಯ ದಿನದಂದು ಕಾಣಿಸುವ ಚಂದ್ರನನ್ನು ಆಧರಿಸಿ ಹಿಂದೆ ವರ್ಷದ ಮಳೆ, ಬೆಳೆ, ರೋಗ ರುಜಿನಗಳು, ಏಳು ಬೀಳುಗಳ ಬಗ್ಗೆ ಚಿಂತನೆ ಮಾಡ್ತಾ ಇದ್ರು. ಯುಗಾದಿಯಂದು ಚಂದ್ರನು ಅತ್ಯಂತ ಚಿಕ್ಕದಾಗಿ ಒಂದು ಪುಟ್ಟ ಗೆರೆಯ ರೀತಿಯಲ್ಲಿ ವೀಕ್ಷಿಸಲು ಕಾಣಸಿಗೋದ್ರಿಂದ ಚಂದ್ರನ ಆಕಾರವನ್ನು ಆಧರಿಸಿ ವರ್ಷದ ಭವಿಷ್ಯವನ್ನು ನಿರ್ಧರಿಸ್ತಾ ಇದ್ರು. ಅದಕ್ಕೆಂದೇ ಹೊಸ ವರ್ಷದ ಪಂಚಾಂಗವನ್ನು ಪಠಿಸಿ ಅನಂತರ ಚಂದ್ರದರ್ಶನವನ್ನು ಮಾಡ್ತಾ ಇದ್ರು. ಯುಗಾದಿಯ ದಿನ ಚಂದ್ರನ ದರ್ಶನ ಮಾಡೋದಕ್ಕೆ ಇದೇ ಉದ್ದೇಶ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.